ಜೈ ಶ್ರೀರಾಮ್. ರಾಗಪ್ಪ ಎಲ್ಲರಿಗೂ ನಮಸ್ತೆ. ಹದಿನಾರನೇ ತಾರೀಕು ಜುಲೈ ಹದಿನಾರನೇ ತಾರೀಕು ಮಂಗಳವಾರ ದಶಮಿ ಇದೆ. ಜುಲೈ ಹದಿನೇಳನೇ ತಾರೀಕು ಬುಧವಾರ ಏಕಾದಶಿ, ದೇವಶಯನ ಏಕಾದಶಿ ಅಂತ. ಹದಿನೆಂಟು ಗುರುವಾರ ದ್ವಾದಶಿ ಇದೆ. ಈ ಏಕಾದಶಿಯಿಂದ ಚಾತುರ್ಮಾಸ ಪ್ರಾರಂಭ ಆಗುತ್ತೆ. ಹಾಗಾಗಿ ರಾಯರಿಗೆ ಕೆಲವೊಂದು ನೈವೇದ್ಯ ಮಾಡಬೇಕು, ಕೆಲವೊಂದು ಮಾಡಬಾರ್ದು. ಚಾತುರ್ಮಾಸ ಆರಂಭ ಆಗಿರೋ ಕಾರಣ ರಾಗಪ್ಪನಿಗೆ ಆಷಾಢ ಮಾಸದ ಶುಕ್ಲ ಪಕ್ಷದ ದ್ವಾದಶಿಯಿಂದ ಶ್ರಾವಣ ಮಾಸದ ಶುಕ್ಲ ಪಕ್ಷದ ದಶಮಿವರೆಗೆ ರಾಗಪ್ಪನಿಗೆ ಬರೀ ಕೆಂಪು ಕಲ್ಸಕ್ಕರೆ ಮಾತ್ರ ನೈವೇದ್ಯ ಮಾಡಬೇಕು, ಬೇರೆ ಏನೂ ಮಾಡಬಾರ್ದು. ಮತ್ತು ಈ ಏಕಾದಶಿ ದಿನ ನಿಮ್ಮ ಅನುಕೂಲ, ನಿಮ್ಮ ಶಕ್ತಿನುಸಾರ, ಯಥಾಶಕ್ತಿ ಯಥಾಜ್ಞಾನ, ನಿಮಗೆಷ್ಟು ತಿಳಿದಿದೆ, ನಿಮಗೆಷ್ಟು ಶಕ್ತಿ ಉಪವಾಸ ಇರೋಕ್ಕಾಗುತ್ತೆ ಉಪವಾಸ ಇದ್ದು ಅವತ್ತು ಸಂಕಲ್ಪ ಮಾಡಿಕೊಂಡು ರಾಯರ ಅಷ್ಟೋತ್ತರ ಜೊತೆಗೆ ವಿಷ್ಣು ಅಷ್ಟೋತ್ತರ ಮಾಡಿ ಒಂದು ಸ್ತೋತ್ರ ಇದೆ. ಈ ಸ್ತೋತ್ರನ ನೀವು ಮೂರು ದಿನ ಬೇಕಾದರೂ ಹೇಳಿ, ದಶಮಿ, ಏಕಾದಶಿ, ದ್ವಾದಶಿ. ಇಲ್ಲ ನನಗೆ ಒಂದೇ ದಿನ ಆಗುತ್ತೆ, ನಿಮ್ಗೆ ಅನುಕೂಲ ತಕ್ಕಂತೆ ಈ ಸ್ತೋತ್ರನ ಮೂರೂ ಸರಿ ಪಾರಾಯಣ ಮಾಡಿ. ನಿಮ್ಮ ಎಷ್ಟೋ ಕಷ್ಟಗಳು ದೂರ ಆಗಿ ನಿಮ್ಮ ಸಂಪತ್ತನ್ನು ವೃದ್ಧಿ ಮಾಡುತ್ತೆ. ಸ್ತೋತ್ರ: ಹಾರಾದಸೆ ಪ್ರಾಣಭೃತಾಂ ಪ್ರಣೇತ್ರ ಪ್ರಾಣಾದಿನಾಥೇನ ಸಮೀರೇಣ ನಾರಾಯಣ ಜ್ಞಾನ ಸುಖೈಕ ಪೂರ್ಣ ಸ್ವಾಮಿನ್ ಮಮ ಶ್ರೀರಮಣ ಪ್ರಸೀದ. ಈ ಥರ ಇದೆ ಸ್ತೋತ್ರ. ನಿಮ್ಮ ಅನುಕೂಲ ಹೇಗಾಗುತ್ತೆ ಆಗ ನೋಡ್ಕೊಂಡು ಮಾಡಿ. ಎಲ್ಲರಿಗೂ.